ಸಂಚಾರಿ ಚಾಲಕನ ಒಂದು ಚಿಕ್ಕದಾದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಂಚಾರಿ ಪಯಣದಲ್ಲಿ ನಮ್ಮೊಂದಿಗೆ ನೀವು ಜೊತೆಯಾಗಿ ನಿಲ್ಲಿ. ನಿಮ್ಮ ಕತೆಗಳನ್ನು.
ನಮ್ಮ ಡ್ರೈವರು ಸಾರಥಿ ಮ್ಯಾಲೆ ನಿಂತ್ಕೊಂಡು ಅಣ್ಣ ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ ಕಿರಿಚ್ತಾಯಿದ್ರು. ನಾನು ಆತ ಸರಿನಪ್ಪ ಆಯಿತು ವೀಡಿಯೋ ಮಾಡ್ತೀನಿ, ಒಂದು ಸ್ವಲ್ಪ ಹೇಳು ನೀನು ಜೋರ ಹಂಗೆ ಅಂದೆ. ಆ ಇರೋ ನಾಯ್ಸ್ಗೆ ಆತ ಏನು ಹೇಳ್ದ ನನಗೆ ಕೇಳಿಸ್ಲಿಲ್ಲ ಅದನ್ನು. ಆಮೇಲೆ ಅವನು ಹೇಳ್ದಾನೆ, ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು ಜೈ ಅಂದ. ಅದನ್ನ ಕೈ ಹಿಂಗೆ ಇದು ಮಾಡ್ತಾ ನನ್ನ ಕೈಲಿ ಏನೂ ಕೇಳಿಸ್ಲಿಲ್ಲ. ಆಮೇಲೆ ತಿರುಗಿ ನೋಡ್ತೀನಿ, ತಿರುಗಿ ನೋಡಿದ್ರೆ ಎಲ್ಲರೂ ಫೋಟೋ ಹಿಡಿಸ್ಕೊಂತಾಯಿದ್ರು. ನನ್ನ ತುಂಬಿದ ಕುಟುಂಬ ಇದು, ಡ್ರೈವರ್ ಕುಟುಂಬ ಅಂದರೆ ಇದೇನೆ. ನಾನು ಎಲ್ಲರೂ ಶಾಲ ಹಾಕ್ಕೊಂಡು ಕ್ಲೀನಾಗೆ ಅದು ನೋಡಿ ಅವ್ರನ್ನ ನೋಡೋದು ಒಂದು ಖುಷಿ ಅಲ್ವಾ, ಅದು ಆ ಖುಷಿ ಸಿಗುತ್ತಾ. ಮತ್ತೆ ಬಂದೆ, ಫ್ರಂಟಿಗೆ ಬಂದಿದ್ದ ತಕ್ಷಣ ಎಲ್ಲ ಗುಂಪಾಗಿ ನಿಂತಿದ್ರು, ನೋಡೋಕೆ ಚೆನ್ನಾಗಿತ್ತು. ಚೆನ್ನಾಗಿತ್ತು ಅನ್ನೋ ಕಾರಣಕ್ಕೆ ನಾನು ವೀಡಿಯೋ ಮಾಡ್ಕೊಬಿಡೋಣ ಅದನ್ನು ಒಂದಂತ ಫ್ರಂಟಲ್ಲೆಲ್ಲ ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಮಾಡ್ಕೊಂಡಿದ್ದೆ. ಆಮೇಲೆ ಟೀ ಅಣ್ಣ ಬಂತು, ಟೀ ಅಣ್ಣನೂ ಜಾಯ್ನ್ ಆಗ್ತು. ಜಾಯ್ನ್ ಆಗಿದ್ಮೇಲೆ ಕೈ ಹತ್ರಪ್ಪ ಅಂತ ಕಿರಿಸ್ದೆ. ಕೈ ಹತ್ರ ನಾಲ್ಕೈದು ಜನ ಎತ್ತಿದ್ರು, ಆಮೇಲೆ ಮಿಕ್ಕಿದ ಜನ ಎತ್ತಲಿಲ್ಲ. ಆಮೇಲೆ ಎಲ್ಲರೂ ಒಂದಾಗಿ ಎತ್ತಿರಿ ಅಂದಿದ್ಮೇಲೆ ಎಲ್ಲರೂ ಒಂದೇ ಎತ್ತರು. ಈಗ ಒಬ್ಬ ಓಡ್ ಬರ್ತಾನೆ ನೋಡಿ ಅವನು, ನಮ್ಮ ಹುಡುಗನ, ಆತನ ಡ್ರೈವರೇ. ಅವನು ನಾನೆಲ್ಲ ನಾನು ನೆಂದೋಗಿರೋ ಜಾಗಕ್ಕೆ ಎಲ್ಲಿ ಬಿದ್ಗಿದ್ದು ಹೋಗ್ತಾನೆ ಅನ್ಕೊಂಡೆ ನಾನು. ಹಂಗೆ ಓಡ್ ಬಂದು ಜಾಯ್ನ್ ಆದ ಆತ. ಜಾಯ್ನ್ ಆಗಿದ್ಮೇಲೆ ನಾನು ನೋಡಿ ನಿಧಾನಕ್ಕೆ ಬರೋಣಪ್ಪ ಅಂತ ಹೇಳ್ದೆ. ಆಮೇಲೆ ಅವ್ರು ಮಾತಾಡೋದು ನನಗೇನು ಕೇಳಿಸ್ತಾಯಿಲ್ಲ, ಸೌಂಡ್ ಸಿಕ್ಕಾಬಿಟ್ಟಿದೆ ಮುಂದಗಡೆ, ಎಕೋ ಹೊಡಿತಾಯಿತ್ತು. ಆಮೇಲೆ ಫ್ರಂಟಲ್ಲಿ ಒಂದು ಸತಿ ವೀಡಿಯೋ ಮಾಡ್ಕೊಡೋಣ ಎಲ್ಲರನ್ನೂ ಅನ್ಕಂಡು ಕ್ಲೀನಾಗಿ ವೀಡಿಯೋ ಮಾಡಿದ್ದೆ. ವೀಡಿಯೋ ಮಾಡಿದ ತಕ್ಷಣ ತಿರುಗಿ ನೋಡ್ತೀನಿ, ತಿರುಗಿ ನೋಡಿದ್ರೆ ಈತ ನಿಂತ್ಕೊಂಡು ಅಣ್ಣ ನನ್ನ ವೀಡಿಯೋನ ಮಾಡು ಅಂದ. ಸರಿನಪ್ಪ ಮಾಡ್ತೀನಿ ಅಂದೆ. ಅಪಾರವಾದ ಗೌರವ, ನಮ್ಮ ಹತ್ರ ಜಗಳಾಡಿ ಅದನ್ನು ಇಸ್ಕೊಂಡಿದ್ದತ್ತ ಬಾವುಟನ ಕೊಡು ನನಗಂತ. ವೀಡಿಯೋ ಮಾಡಿದ್ದು ನನಗೆ ಖುಷಿ ಆಯಿತು. ಆತ ನೋಡಿ ಖುಷಿಪಟ್ಟ ಆತ. ಆಮೇಲೆ ನಾವು ಅಲ್ಲೆಲ್ಲ ನಿಂತವರೆಲ್ಲ ಹೇಳಪ್ಪ ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು ಅಂತ ಹೇಳಿ ಅಂದರೆ ಎತ್ತಿ ತಿರುಗಾಡಿಸ್ತಾ ಇದ್ದ. ಆ ಮಕ್ಕದಲ್ಲೇ ಆ ಸಂತೋಷ ನೋಡೋಕ್ಕಾಗಲಿಲ್ಲ ನನ್ನ ಕೈಲಿ, ಅಷ್ಟು ಖುಷಿ ಪಟ್ಟ ಹುಡುಗ. ನನಗೂ ಖುಷಿ ಆಯಿತು, ಅವ್ನು ವೀಡಿಯೋ ಮಾಡೋಕ್ಕೆ ನನಗೆ ಖುಷಿ ಆಯಿತು. ಆತನ ವೀಡಿಯೋ ಎಲ್ಲ ಮಾಡ್ಕೊಂಡು ಆಮೇಲೆ ತಿರುಗಿ ನೋಡ್ತೀನಿ, ಈ ಕಡೆ ತಿರುಗಿ ನೋಡಿದ್ಮೇಲೆ ಗಾಡಿಗಳೆಲ್ಲ ಬಾವುಟ ಕಟ್ತಾಯಿದ್ರು, ಎಲ್ಲ ಅಲಂಕಾರ ಆಗಿತ್ತು. ಅಲಂಕಾರದ ಮುಂಚೆ ಒಂದು ವೀಡಿಯೋ ಮಾಡಿದ್ದೀನಿ, ಅದು ಐತೆ, ಅದನ್ನು ನೋಡಿ. ಅಲಂಕಾರ ಮಾಡಿದ್ಮೇಲೆ ಇದು ಇನ್ನೂ ಖುಷಿ ಆಯಿತು. ಅಲಂಕಾರ ಅಷ್ಟು ಚೆನ್ನಾಗಿತ್ತು. ನಮ್ಮ ಕನ್ನಡದ ಬಂದ ಮುಂದೆ ನೋಡಿ ನಮ್ಮ ಸಲೀಮೆಲ್ಲ ನಿಂತ್ಕೊಂಡು ಹಾಯ್ ಬಾಯ್ ಅನ್ಕೊಂಡು ಕೈ ತೋರಿಸ್ಕೊಂಡು ಅವ್ರದ್ದೆಲ್ಲ ಒಂದು ವೀಡಿಯೋ ಮಾಡಿದೆ. ವೀಡಿಯೋ ಮಾಡ್ಕೊಂಡು ಹಂಗೆ ಪೂರ್ತಿ ಮುಂದೆ ತನಕ ಹೋದೆ. ವೀಡಿಯೋ ಮಾಡ್ಕೊಂಡು ಹೋಗೋಣ, ಒಂದು ತೋರ್ಸೋಣ ಈ ವೀಡಿಯೋನ ಅಂತ. ಚೆನ್ನಾಗಿತ್ತು ವೀಡಿಯೋನ, ವೀಡಿಯೋ ಮಾಡೋಕ್ಕೂ ಚೆನ್ನಾಗಿತ್ತು, ಅದು ನೋಡೋಕ್ಕೂ ಚೆನ್ನಾಗೈತೆ. ಆ ಕನ್ನಡ ರಾಜ್ಯೋತ್ಸವನೂ ಅಪಾರವಾದ ಖುಷಿ. ಆದರೆ ಮಂಡಿಪೇಟೆ ಸ್ಟ್ಯಾಂಡು ತುಂಬ ಚೆನ್ನಾಗಿದೆ ಬಿಡಿ. ಒಗ್ಗಟ್ಟು, ಆ ಒಗ್ಗಟ್ಟುತನ, ಎಲ್ಲರೂ ಹೊಂದಾಣಿಕೆ, ಎಲ್ಲರೂ ಸೇರಿ ಏನೇ ಕಷ್ಟ ನೋವು ದುಃಖ ಇದ್ದರೂ ಆ ದಿವಸ ಮರ್ತು ಅಲ್ಲಿರೋರೆಲ್ಲ ಖುಷಿಪಟ್ಟು ಅದೆಲ್ಲ ನೋಡಿ ನಮ್ಮ ಕನ್ನಡ ರಾಜ್ಯೋತ್ಸವ ಅನ್ನೋದು ಅದಕ್ಕೇ ನಮ್ಮ ದೇಶದಲ್ಲಿ ಅದು ಹೇಳ್ತೀವಲ್ಲ ನಾವೆಲ್ಲ ಒಂದು ಅಂತ, ಇದು ಇದು ಸತ್ಯ. ಇದು ಇದು ಆಮೇಲೆ ನಾನು ಫ್ರಂಟಲ್ಲಿ ವೀಡಿಯೋ ಹಂಗೆ ತಿರುಗಿಸ್ಕೊಂಡು ನಾನೊಂದು ಹಂಗೆ ಬಿಲ್ಡಪ್ ಕೊಟ್ಕೊಂಡು ಒಂದು ರೌಂಡ್ ಹೊಡೆದು ಗಾಡಿಗಳ ಮುಂದೆ ನಿಂತ್ಕೊಂಡು ನಾನು ನನಗೆ ಲೈನಿಗೆ ಬರ್ತಾಯಿದ್ದೀನಿ. ಬರ್ಬೇಕಾದ್ರೆ ನನಗೆ ಒಂದು ಭಯ, ಮುಂದೆ ಯಾರು ಬಂದು ಕ್ಯಾಮ್ರಾಗೆ ಕೂತ್ಬಿಟ್ರು ನನ್ನ ಕಾರಲ್ಲಿ ಟೂ ವೀಲರಲ್ಲ, ಹಣ ಏನಕ್ಕೆ ಮಾಡ್ತಾ ಇರೋದು ವೀಡಿಯೋ ಯೂಟ್ಯೂಬಿಗೆ ಬಿಡು ನನ್ನ ತೋರಿಸು ಅಂತೇಳಿ ಅವ್ನು ಕಿರ್ಚಿ ನನ್ನ ವೀಡಿಯೋ ಮುಗಿಸ್ಕೊಂಡು ಮುಂದೆ ಬಂದೆ. ಮುಂದೆ ಬಂದರೆ ಎಲ್ಲರೂ ನಿಂತಿದ್ರು, ಏನಪ್ಪ ವೀಡಿಯೋ ಮಾಡ್ತಾಯಿದ್ದೆ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದೆ. ಎಲ್ಲ ನನ್ನ ತಂದೆ ಸ್ಥಾನದಲ್ಲಿರೋರು ಎಲ್ಲರಿಗೂ ನಮಸ್ತೆ, ನಿಮ್ಮೆಲ್ಲರಿಗೂ ಮೂರು ಜನಕ್ಕೂ ನಮಸ್ತೆ. ಆಮೇಲೆ ಇನ್ನೊಬ್ರು ಬಂದರು, ಅವ್ರಿಗೂ ಸೇರಿ ನಮಸ್ತೆ. ಆಮೇಲೆ ವೀಡಿಯೋ ಮಾಡ್ಕೊಂಡೆ ನಿಂತ್ಕೊಂಡಿದ್ದೆ ನೋಡಿ, ಬಂದರು ಅವರು, ಅವ್ರಿಗೊಂದು ಧನ್ಯವಾದ. ವೀಡಿಯೋ ಮಾಡ್ಕೊಂಡು ಅವ್ರದ್ದು ಒಂದು ಕ್ಲಿಪ್ ತಗೊಂಡು ಹಂಗೇನೆ ವೀಡಿಯೋ. ಆಮೇಲೆ ಅಲ್ಲಿಂದ ವೀಡಿಯೋ ಮಾಡ್ಕೊಂಡು ಅಲ್ಲಿಂದ ಮುಂದೆ ಬಂದೆ. ಮುಂದೆ ಬಂದಾಗ ಅಧ್ಯಕ್ಷರು ಬಂದರು. ಈ ಸ್ಟ್ಯಾಂಡಿನ ಅಧ್ಯಕ್ಷರು ಇವರು, 19 ಜನದಲ್ಲಿ ಇವರು ಒಬ್ಬರು ಅಧ್ಯಕ್ಷರು. ಮುಖ್ಯ ಏಜ್ ಚಿಕ್ಕ ವಯಸ್ಸಲ್ಲಿ ಅಧ್ಯಕ್ಷ ಅಂದರೆ ಈತನು ಒಬ್ಬ ಅಧ್ಯಕ್ಷ. ಆ ಏಜ್ಗೆ ಸರಿ ಸಮ ನಮ್ಮ ಇರ್ಫಾನು, ಈತ ಇವರೆಲ್ಲ ಒಂದು ಸ್ಥಾನದಲ್ಲಿರೋರು. ಇವರೆಲ್ಲ ಅಧ್ಯಕ್ಷರುಗಳೆಲ್ಲ.
ಅಧ್ಯಕ್ಷರು ವೀಡಿಯೋ ಎಲ್ಲ ಮಾಡಿ ಮುಂದೆ ಬಂದೆ. ಮುಂದೆ ಬಂದಿದ ತಕ್ಷಣ ಎಲ್ಲರೂ ಗಾಡಿ ಡ್ರೈವರ್ಗಳು, ಓನರ್ಗಳು ಎಲ್ಲರೂ ಮುಂದೆ ಬಂದರು. ಆಮೇಲೆಲ್ಲ ಫ್ರಂಟಿಗೆ ಬಂದಾಗ ವೀಡಿಯೋ ಮಾಡೋಣ ಅಂತ ಹೇಳಿ ಅಧ್ಯಕ್ಷರಿಗೆ ಕಳಿಸಿ, ನೋಡಿ ಆ ಕಡೆ ಹೋಗ್ತಾರೆ ಅಧ್ಯಕ್ಷರು. ಆಮೇಲೆ ಇವ್ರು ಬಂದರು ದೊಡ್ಡವರು, ಎಲ್ಲ ಲೈನಿಗೆ ನಿಲ್ಲಿಸಿ ಎಲ್ಲರಿಗೂ ಹಾಯ್ ಹೇಳಿ ಅಂತ ಹೇಳ್ಬಿಟ್ಟು, ಕರುನಾಡಿಗೆ ಹಾಯ್ ಅಂತ ಹೇಳಿ, ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯ ಹೇಳಿ ಅಂತ ಅವರೆಲ್ಲ ಹೇಳ್ತಾಯಿದ್ರು. ಆದರೆ ಎಲ್ಲರೂ ಕೈ ತೋರಿಸ್ರಪ್ಪ ಅಂತ ಹೇಳಿದೆ. ಹಂಗೆ ನಾನು ವೀಡಿಯೋ ಮಾಡ್ಕೊಂಡು ಮುಂದೆ ಬರ್ತಾ ಬರ್ತಾ ಹಂಗೆ ಬಂದೆ. ಇನ್ನೂ ಸ್ವಲ್ಪ ಜನ ಬಂದಿರಲಿಲ್ಲ, ಆ ಕಡೆ ಈ ಕಡೆ ನಿಂತಿದ್ರು. ನಾನು ಎಷ್ಟು ಜನ ಅವ್ರು ಅಷ್ಟು ಜನ ಆದರೂ ನಿಂತ್ಕೊಳ್ರಪ್ಪ, ಆಮೇಲೆ ತಿರ್ಗಾ ಮತ್ತೆ ವೀಡಿಯೋ ಸಿಗಲ್ಲ. ನಮ್ಮ ಸಲೀಮೆಲ್ಲ ಕೈ ತೋರಿಸ್ಕೊಂಡು ನೋಡಿ, ಆತ ಆಂಧ್ರ ಅಂತ, ಇವರು ಇವಣ್ಣ ನಾನು ಎಲ್ಲ ಕೈ ತೋರಿಸಿದ್ರು, ಎಲ್ಲರನ್ನೂ ನಿಲ್ಲಿಸಿದೆ. ಆಮೇಲೆ ಇಲ್ಲಿ ಮುಂದೆ ಬರ್ತೀನಿ, ಇಲ್ಲಿ ಇನ್ನೂ ಸ್ಟಿಕ್ಕರ್ಗಳು, ಆಮೇಲೆ ಕನ್ನಡ ಬಾವುಟ ಅದೆಲ್ಲ ಕಟ್ತಾಯಿದ್ರು, ಟೇಪ್ ಗೀಪ್ ಎಲ್ಲ ಹಾಕ್ತಾಯಿದ್ರು. ಸರಿ, ನಾನು ವೀಡಿಯೋ ಮಾಡೋದು ಮಾಡ್ಬಿಡೋಣ ನೋಡಿ. ಹಾಂ, ಇವರು ಅಧ್ಯಕ್ಷರು, ನಮ್ಮ ಸ್ಟ್ಯಾಂಡಿನ ದೊಡ್ಡ ಮುಖ್ಯ ಅಧ್ಯಕ್ಷರುಗಳು ಇವರೆಲ್ಲ. ಎಲ್ಲರಿಗೂ ಒಂಥರ ಖುಷಿ ನೋಡಿ. ನಮ್ಮ ಇವರು ವಸೀಮ್ಗೂ ಅಷ್ಟೇ, ನಾವು ಹೂವು ಹಿಡ್ಕೊಂಡು ನಿಂತ್ಕೊಂಡು ಅವಲ್ಲ ಹಾರಾಕಕ್ಕೆ ಹಣ ನಿಂತ್ಕೊಂಡು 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 ಅಣ್ಣ ನನ್ನ ಗಾಡಿ ಇಲ್ಲಿ ಐತೆ ಅಂತ ನಿಂತ್ಕೊಂಡ. ನನಗೂ ಖುಷಿ ಆಯ್ತು ಆತ ನಿಂತಿದ್ದು ನೋಡಿ. ಹಾಯ್ ಅಂತ ಹೇಳಪ್ಪ ಅಂದೆ. ಆತ ನೋಡಿ ಗನ್ ಥರ ಕೈ ತೋರಿಸ್ಕೊಂಡು ಕಿಂಗಣ ಅನ್ಕೊಂಡು. ಅದು ನಿನ್ನೆಲ್ಲ ನನಗೊಂದು ಖುಷಿ, ನಿನ್ನೆ ಇವ್ರ ಜೊತೆ ಎಲ್ಲ ಸೇರ್ಕೊಂಡು ನಾನು ಹಂಗೆ ಹೇಳ್ದೆ, ನಿಮ್ಮ ಮುಂದೆ ನಿಂತ್ಕೊಳ್ಳಪ್ಪ ಟೇಪ್ ಹತ್ಕ ಹಾಕೋದ್ರಿಂದ ಆಮೇಲೆ ನೋಡಿ ಹಾಕೋಂತ ಮುಂದೆ ನಿಂತ್ಕೊ ವೀಡಿಯೋ ಮಾಡ್ಕೊತೀನಿ ಅಂತ. ನೋಡಿ ಅಲ್ಗೂ ಓಡ್ ಬಂದ ವಸೀಮು, ಓಡ್ ಬಂದಿನಿ ವೀಡಿಯೋ ಮಾಡ್ಕೊಂಡು. ಆಮೇಲೆ ಮುಂದೆ ಹೋಗ್ತೀನಿ, ಇನ್ನೂ ಯಾರೂ ನಿಂತೇ ಇಲ್ಲ ಈ ಗಾಡಿ ಹತ್ರ.
ಏನಪ್ಪ ಇದು, ಬರ್ರಿ ಬರ್ರಿ ಅಂದೆ. ಆಮೇಲೆ ಗೋಪಣ್ಣನ ಕಳಿಸ್ದೆ. ಗೋಪಣ್ಣ ಅಲ್ಲಿ ನಿಂತ್ಕೊಂತು, ನಿಂತ್ಕೊಳ್ಳೋಣ ಅಂದೆ. ವೀಡಿಯೋ ಮಾಡ್ಕೊತೀನಿ ನಾನು, ವೀಡಿಯೋ ಮಾಡ್ಕೊಳ್ಳೋಣ, ಆಮೇಲೆ ಎಲ್ಲರೂ ಸಿಗಲ್ಲ ಎಲ್ಲ. ಆಮೇಲೆ ರ್ಯಾಲಿ ಬೇರೆ ಇತ್ತಲ್ಲ, ರ್ಯಾಲಿ ಮಾಡೋಕ್ಕೆ ಆಮೇಲೆ ಯಾರೂ ಬಂದು ನಿಂತ್ಕೊಂಡ್ರೆ ಟೈಮ್ ಸಿಗಲ್ಲ. ಇನ್ನು ಮೀಟಿಂಗ್ ಬೇರೆ ಇನ್ನೂ ಮುಗ್ದಿಲ್ಲ, ಇನ್ನೂ ಸುಮಾರು ಒಂದು 11:30 12 ಗಂಟೆನೋ 11:45 12 ಗಂಟೆ ಆಗೈತೆ. ಎಲ್ಲರೂ ಅವಲ್ಲೇ ಎಲ್ಲರೂ ಬ್ಯುಸಿಲಿ ಓಡಾಡ್ತಾವ್ರೆ. ನೋಡಿ, ಈತನ ಮುಖ್ಯ ಅಧ್ಯಕ್ಷ ಇದಕ್ಕೆ ಶಾಲಿ ಹಿಡ್ಕೊಂಡು ಕೈಯಲ್ಲಿ ಹೋದ್ನಲ್ಲ ಆತ. ನೋಡಿ, ಇವ್ರನ್ನ ಮುಂದೆ ನಿಲ್ಲಿಸಿ ವೀಡಿಯೋ ಮಾಡಿದೆ. ತುಂಬ ಖುಷಿ ಆಯಿತು. ತಂದೆ ಮಗ ಇಬ್ಬರು ನಿಂತಿದ್ರು. ನಿಂತ್ಕೊಂಡು ವೀಡಿಯೋ ಮಾಡಪ್ಪ ಅಂದರು, ವೀಡಿಯೋ ಮಾಡಿದೆ. ಇದು ನೋಡಿ, ಇದೆಲ್ಲ ಒಂಥರ ಮರೆಯಲಾಗದ ಒಂದು ಸ್ಟೋರಿನ ಅನ್ಬೋದು. ಮತ್ತು ಇದೊಂದು ವೀಡಿಯೋ ನಮ್ಮ ತಿರ್ಗಾ ಸಿಗಲ್ಲ ಇದು. ಈ ವೀಡಿಯೋಗಳು ಬೇಕು ಅಂದ್ರೂ ಈ ಥರ ನಾವು ಮಾಡೋಕ್ಕಾಗಲ್ಲ. ಅದನ್ನು ನಾವು ಅದು ಆ ದಿನ ಆ ಟೈಮ್ ಬಂದಾಗಲೇ ಅದಕ್ಕೆ ಒಂದು ಗೌರವ, ಆ ವೀಡಿಯೋಗೂ ಒಂದು ಅಪಾರವಾದ ಪ್ರೀತಿ ವಿಶ್ವಾಸ. ನೋಡಿ, ಅಷ್ಟೂ. ಮತ್ತು ನಾನು ಬೇಕು ಅಂದ್ರೂ ಆ ಥರ ಮಾಡೋಕ್ಕಾಗಲ್ಲ ವೀಡಿಯೋಗಳ್ನ. ಅದಕ್ಕೆ ಆಮೇಲೆ ನಾನು ತಿರ್ಗಿಸ್ಕೊಂಡು ಕ್ಯಾಮ್ರಾ ತಿರ್ಗಿಸ್ಕೊಂಡು ವೀಡಿಯೋ ಮಾಡ್ಕೊಂಡು ಅವನ ಹ್ಞೂನಪ್ಪ ವೀಡಿಯೋ ಮಾಡು ಅಂದ್ರೆ ನಾನು ಹೇಳ್ದೆ, ಅಣ್ಣ ಯೂಟ್ಯೂಬ್ಗೆ ಅಂದಿದ್ದಕ್ಕೆ ಆಲ್ the best ಹೇಳಿದ್ರು ಅವರು ನನಗೆ. ಅವರು ನಮ್ಮ ಏರಿಯಾದಲ್ಲಿ ಇರೋದು ಅವರು. ಆಮೇಲೆ ವೀಡಿಯೋ ಮಾಡ್ಕೊಂಡು ಮತ್ತೆ ಇಲ್ಲಿ ತಂದೆ ಮಗನ ಹತ್ರ ಬಂದೆ. ಯಾವ್ದು ನಿನ್ನ ಚಾನಲ್ ಅಂದರು. ನಿನ್ನ ಚಾನಲ್ ಹೆಸ್ರು ಹೇಳು ಅಂದರು. ನಾನು ಹೇಳಿದೆ ಸಂಚಾರಿ ಡ್ರೈವರ್ ಅಂತ. ಆಮೇಲೆ ಲಿಂಕ್ ಕಳಿಸು ಅಂದರು. ಲಿಂಕ್ ಕಳಿಸ್ತೀನಿ, ಇನ್ನೂ ರೆಡಿ ಮಾಡಿಲ್ಲ, ರೆಡಿ ಮಾಡಿ ಲಿಂಕ್ ಕಳಿಸ್ತೀನಿ ಅಂತ ಹೇಳಿ ಆಮೇಲೆ ಅಲ್ಲಿ ಯಾರೋ ಕೂಗಿದ್ರು. ಕೂಗಿದ್ರು ಸುಮ್ಮನೆ ಆ ಅಂತ ಹೇಳ್ಬಿಟ್ಟು ಸೀದಾ ಮತ್ತೆ ಹಂಗೆ ಕ್ಯಾಮ್ರಾ ಇಟ್ಕೊಂಡು ಹಂಗೆ ಜಂಜಾಟದಲ್ಲಿ ಮುಂದೆ ಬಂದೆ. ಮುಂದೆ ಬಂದರೆ ನಮ್ಮ ಇರ್ಫಾನ್ ಬಂದ. ಇರ್ಫಾನು ಹಾಯ್ ಅಂತ ಹೇಳ್ಬಿಟ್ಟು ಆಮೇಲೆ ಇರ್ಫಾನು ನಮ್ಮ ಆಂಧ್ರ ವಾಡು ಅಂತಾರೆ, ಅವ್ರನ್ನ ಆಂಧ್ರ ಅಂತಾರೆ. ಆಮೇಲೆ ನಮ್ಮ ಹೊಸಮಿ ಕೇಳಿದೆ, ಇನ್ನೂ ಟೇಪ್ ಆಗ್ತಾಯಿದೆ ಗಾಡಿಗೆ, ಹಾಕ್ರಿ ಹಾಕ್ರಿ ಅಂತ ಹೇಳ್ಬಿಟ್ಟು ಹಂಗೆ ಮುಂದೆ ಬಂದೆ. ಮುಂದೆ ಬಂದು ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡು ನೋಡ್ತಾಯಿದ್ದೆ ನಾನು, ಇನ್ನೂ ಏನೇನು ಮಾಡಬೇಕು, ಯಾವ್ಯಾವ ವೀಡಿಯೋ ತೆಗಿಬೇಕು, ನನಗೆ ಇನ್ನೂ ಎಷ್ಟು ಕೆಲಸ ಇದೆ ಇದರಲ್ಲಿ, ಯಾವ ಎಡಿಟ್ ಮಾಡಬೇಕು, ಯಾವ್ದು ರಿಮೂವ್ ಮಾಡಬೇಕು, ಇದೆಲ್ಲ ಮೈಂಡ್ ಸೆಟ್ಟಲ್ಲಿ ಬಂದ್ಬಿಡ್ತು ವೀಡಿಯೋ ಮಾಡೋ ಟೈಮಲ್ಲೇ. ಆಮೇಲೆ ನಾನೊಂದು ಹಾಯ್ ಹೇಳ್ದೆ ಎಲ್ಲರಿಗೂ, ಕರುನಾಡ ಜನತೆಗೆ ಹಾಯ್ ಅಂತ ಹೇಳ್ದೆ. ಆಮೇಲೆ ಹೇಳಿ ಇನ್ನೂ ಗಾಡಿಗಳು ಇನ್ನೂ ತಂದು ನಿಲ್ಲಿಸ್ತಾಯಿದ್ರು. ನಮ್ಮ ಸಲೀಮ್ ಆ ಕಡೆ ಗಾಡಿ ಸರಿಯಾಗಿ ನಿಲ್ಸಪ್ಪ ಅಂತ ಹೇಳ್ತಾಯಿದ್ದ. ನಿಲ್ಸ್ಕೊಂಡು ಹಂಗೆ ಬಂದೆ. ಬಂದಿದ್ದ ತಕ್ಷಣ ಮುಂದೆ ಬಂದರೆ ಇಲ್ಲಿ ನಮ್ಮ ಇಲ್ಲದು ಇದು ಗಾಡಿ, ಇದು ಇಲ್ಲೂ ಗಾಡಿ ನಿಂತ್ಕೊಂಡು ಆಮೇಲೆ ನಾನು ನನ್ನ ಗಾಡಿನೂ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ವೀಡಿಯೋ ಮಾಡಿ, ಅದು ವೀಡಿಯೋ ಅಂದರೆ ಅಷ್ಟೇನು ಇಲ್ಲ, ಅದು ಆಲ್ರೆಡಿ ನನ್ನ ಗಾಡಿ ಆಲ್ರೆಡಿ ವೀಡಿಯೋಗಳೆಲ್ಲ ಆಗಿದ್ದು. ಇನ್ನೊಂದು ಸತಿ ಅದೇ ಹೇಳ್ತಾರಲ್ಲ, ಕ್ಯಾಮ್ರಾ ಒಂದು ಕೈಯಲ್ಲಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ, ಆ ಥರ ನಾನು ಅದೇನೋ ಆ ಥರನೂ ಹೇಳ್ಬೋದು. ಆಮೇಲೆ ಈ ಕೋತಿ ಕೈಲಿ ಗುಲ್ಗಂಜಿ ಸಿಕ್ಕಿದ್ರೆ ಏನು ಮಾಡುತ್ತೆ ಅನ್ನೋ ಥರ ನನ್ನ ಕೈಲಿ ಒಂದು ಕ್ಯಾಮ್ರಾ ಅದೆಲ್ಲ ಸಿಕ್ಕಿತ್ತಲ್ಲ, ಸಿಕ್ಕಿದ್ದು ಅಂದರೆ ನಾನೇ ಖರೀದಿ ಮಾಡಿದ್ದು, ನಾನೇ ತಗೊಂಡಿದ್ದು. ಅದಕ್ಕೆ ಆಮೇಲೆ ಅಧ್ಯಕ್ಷರು ಬಂದರು. ಅಧ್ಯಕ್ಷರು ಬಂದು ಏನಣ್ಣ ಅಂದರು. ತಿರ್ಗಾ ನಿಂತ್ಕೊಳ್ಳಪ್ಪ ನನ್ನ ಗಾಡಿ ಮುಂದೆ ಅಂದೆ ಅಧ್ಯಕ್ಷರನ್ನ. ನಿಂತ್ಕೊಂಡ್ರು ಅಧ್ಯಕ್ಷರು. ಸರಿ ಅಂತ ಅವ್ರದ್ದೊಂದು ವೀಡಿಯೋ, ಆಮೇಲೆ ನಮ್ಮ ಗಾಡಿದು ಒಂದು ವೀಡಿಯೋ, ಆಮೇಲೆ ಅವ್ರನ್ನ ಕ್ಲೀನಾಗಿ ವೀಡಿಯೋ ಮಾಡ್ಕೊಂಡು.
ಸಂಚಾರಿ ಚಾಲಕನ ಒಂದು ಚಿಕ್ಕದಾದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಂಚಾರಿ ಪಯಣದಲ್ಲಿ ನಮ್ಮೊಂದಿಗೆ ನೀವು ಜೊತೆಯಾಗಿ ನಿಲ್ಲಿ. ನಿಮ್ಮ ಕತೆಗಳನ್ನು.
ಸಂದರ್ಭಗಳನ್ನು ನಾವು ಅನೇಕ ಗಮನಿಸಿದ್ದೇವೆ. ಈ ಒಂದು ಸಮಸ್ಯೆ ಈ ಬೆಳಗಾವಿ ಒಂದು ಗಡಿ ಭಾಗದಲ್ಲಿ, ಬೆಳಗಾವಿ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ನಾವು ತುಂಬ ಗಮನಿಸ್ತಾ ಇರ್ತೀವಿ. ಆಗಾಗ ಸಂಘರ್ಷಗಳು ಹುಟ್ಟಾಗ್ತಾ ಇರ್ತವೆ. ನಮಗೆ ಸಂಘರ್ಷಗಳ ಅವಶ್ಯಕತೆ ಇಲ್ಲ, ಸಾಮರಸ್ಯತೆ ಬೇಕಿದೆ. ಎಲ್ಲ ಕೊನೆಗೆ ಎಲ್ಲ ನಾವು ಭಾರತದಲ್ಲೇ ಇದ್ದೀವಿ. ಭಾರತ ಗೊತ್ತಿದೆ, ಅನೇಕ ರಾಜ್ಯಗಳಿಂದ ಒಗ್ಗೂಡಿದಂಥ ಒಂದು ರಾಷ್ಟ್ರ ಆಗಿದೆ. ಈ ಒಂದು ರಾಷ್ಟ್ರವು ರಾಜ್ಯಗಳ ಒಂದು ಪ್ರಾಂತೀಯತೆ ಆಧಾರದ ಮೇಲೆ ಹರಿದು ಹಂಚು ಹೋಗೋಕ್ಕೆ ಸಾಧ್ಯತೆ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಹ ಒಂದು ಗಟ್ಟಿಯಾದ ಬಲವಾದ ಒಂದು ಸಂವಿಧಾನವನ್ನು ರಚಿಸಿದ್ದಾರೆ. ನಾವು ನೋಡಿದ್ವಿ ಅನೇಕ ಬೇರೆ ರಾಷ್ಟ್ರಗಳಲ್ಲಿ. ಒಂದು ಕಾಲದಲ್ಲಿ ಅಮೆರಿಕಾಗೆ ಸರಿಯಾದ ಪೈಪೋಟಿ ಕೊಡಬಹುದಂತ ಒಂದು ರಾಷ್ಟ್ರ ಇತ್ತು ರಷ್ಯಾ ಅಂತ. ಅದು ಅನೇಕ ಒಂದು ಲಿಬರಲೈಸೇಷನ್ಗೆ ಹೋಗ್ಬಿಟ್ಟು ಹರಿದು ಹಂಚಿ ಹೋಗಿ ಅನೇಕ ರಾಜ್ಯಗಳಾಗಿ ಹೋಯಿತು. ಆ ರಾಜ್ಯಗಳೆಲ್ಲ ಪ್ರತ್ಯೇಕ ರಾಷ್ಟ್ರಗಳಾಯಿತು. ಮುಂಚೆ ಅದೆಲ್ಲ ಒಂದೇ ರಾಷ್ಟ್ರದಲ್ಲಿ ರಷ್ಯಾ USSR ಅಂತ ಇತ್ತು. ಹಾಗಾಗಿ ಅದು ಒಂದು ನಮಗೆ ದುರಭಿಮಾನ ಅವಶ್ಯಕತೆ ಇಲ್ಲ, ಅಭಿಮಾನ ಬೇಕು. ಈ ನಿಟ್ಟಿನಲ್ಲಿ ಈ ಕನ್ನಡಕ್ಕಾಗಿ, ಕನ್ನಡ ಭಾಷೆಯ ಏಳಿಗೆಗಾಗಿ ಹೋರಾಟ ಮಾಡಿದಂಥ ಕೆಲವು ಗಣ್ಯರನ್ನು ನಾವು ಜ್ಞಾಪಿಸ್ಕೊಳ್ಬೇಕಾಗಿದೆ. ಆನಾ ಕೃಷ್ಣರಾಯರು, ಮತ್ತು ಹುಯಿಲಗೋಳರು, BK ಗೋಕಾಕ್ರವರು, ಕುವೆಂಪುರವರು, ಇನ್ನು ಅನೇಕ ಅನೇಕ ಗಣ್ಯರು, ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಕನ್ನಡಕ್ಕಾಗಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ದು ನಮಗೆಲ್ಲ ಜ್ಞಾಪಕ ಇದೆ. ಈ ರೀತಿಯಾಗಿ ನಾವು ಕನ್ನಡ ಭಾಷೆಯ ಉಳಿವಿಗಾಗಿ ಬೇರೆ ಭಾಷೆಗಳಿಂದ ಇದರ ಮೇಲೆ ದೌರ್ಜನ್ಯ ಉಂಟಾಗದಂತೆ ಕಾಪಾಡಿಕೊಳ್ಳುವ ಸಲುವಾಗಿ ನಾವು ಕನ್ನಡ ಭಾಷೆಯನ್ನು ಹೊರಗಡೆ ವ್ಯವಹರಿಸುವಾಗ ಕನ್ನಡ ಭಾಷೆಯನ್ನು ಬಳಸಬೇಕಾಗಿದೆ. ಕನ್ನಡ ಎಲ್ಲ ಧರ್ಮೀಯರು, ಸರ್ವಧರ್ಮೀಯರು ಈ ರಾಜ್ಯದಲ್ಲಿ ಈ ಕನ್ನಡ ಭಾಷೆಯ ಆಧಾರದ ಮೇಲೆ ಒಗ್ಗಟ್ಟಾಗಬೇಕಿದೆ. ಇದರಲ್ಲಿ ಯಾವುದೇ ಧರ್ಮ ಜಾತಿಗಳ ಆಧಾರದ ಮೇಲೆ ವಿಭಜನೆ ಆಗಬಾರದು ಯಾವ ಕಾರಣಕ್ಕೂ. ಈ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ತುಂಬ ಅವಶ್ಯಕತೆ ಇದೆ. ಐಕ್ಯತೆ, ಸಮಗ್ರತೆ ಮೂಡಿಸುವ ನಿಟ್ಟಿನಲ್ಲಿ ತುಂಬ ಸಹಕಾರಿಯಾಗಿರ್ತವೆ.
ಇದೊಂದು ಕಿವಿ ಮಾತು, ಹಿರಿಯರು ಒಂದು ಕಿವಿ ಮಾತನ್ನು ಹೇಳಿದ್ದಾರೆ. ಸೊ ಅವರಿಬ್ಬರು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ನಮ್ಮ ಅಬ್ದುಲ್ ಖಾದರ್ ಅವರು ಕನ್ನಡದಲ್ಲಿ ಏನು ತೆಗೆಯೋ ಹಂಗಿಲ್ಲ, ಅವರು 1ನೇ ತರಗತಿಯಿಂದಲೇ ಕನ್ನಡದಲ್ಲಿ ಓದ್ಕೊಂಡ್ಬಂದಿದ್ದಾರೆ. ನಯಾಜ್ ಅಹ್ಮದ್ರವರು ಕನ್ನಡದ ಬಗ್ಗೆ ನಾವೇನು ಮಾತಾಡಬೇಕಾಗಿಲ್ಲ. ಇಕ್ಬಾಲ್ ಅಹ್ಮದ್ರವರು ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ನೀವು ಎಲ್ಲ ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತೀರ. ನಾವೆಲ್ಲರೂ ಕೂಡ ಕನ್ನಡದ ಒಂದು ಶ್ರೀ ರಕ್ಷಣೆಯಲ್ಲಿ ಇದ್ದೇವೆ. ಕನ್ನಡದ ಬಗ್ಗೆ ನಮಗೆ ಪ್ರೀತಿ ಇದೆ, ಅಭಿಮಾನ ಇದೆ. ಆದ್ರೆ ಸ್ವಲ್ಪ ನಾವು ಲಿಬರಲ್ ಅಂತೀವಲ್ಲ, ಸ್ವಲ್ಪ ಪೊಟ್ಟಣ ಮಾಡಿ ಸಿಮೆಂಟ್ ಚೀಲದಲ್ಲಿ ಎಲ್ಲರೂ ತುಂಬಿ ಸ್ವಾಮಿಗಳ ಕಡೆಯಿಂದ, ಹಿರೇಮಠದ ಸ್ವಾಮಿಗಳಿಂದ ಕೊಡಿಸಿ ತಮ್ಮ ಒಂದು ತುಮಕೂರಿನ ನಾಗರಿಕರ ಬಗ್ಗೆ ಅವರಿಗೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ರು. ಬಹಳ ಸಂತೋಷ ಆಗ್ತದೆ ಎಲ್ಲರೂ ಕೂಡ. ಆಮೇಲೆ ಎಷ್ಟೋ ಜನ ಕೋವಿಡ್ನಲ್ಲಿ ಎಷ್ಟೋ ಜನ ಯಾರನ್ನೂ ಮುಟ್ಟಬಾರ್ದು ಅನ್ನುವಂಥ ಪರಿಸ್ಥಿತಿಯಲ್ಲಿ ಎಷ್ಟೋ ನಮ್ಮ ಮುಸ್ಲಿಂ ಬಾಂಧವರು ಅವರೇ ಮುಂದೆ ನಿಂತ್ಕೊಂಡು ಅಂತ್ಯಕ್ರಿಯೆ ಮಾಡುವಂಥ ಒಂದು ದೊಡ್ಡ ಕೆಲಸವನ್ನು ಕೂಡ ಮಾಡಿದ್ರು. ಅದು ಬಹಳ ನೆನೆಸ್ಕೊಳ್ಳುವಂಥದ್ದು. ನನಗೋಸ್ಕರ ನಿಮ್ಮ ಬಂದು ಆಶೀರ್ವಾದ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಅದಕ್ಕೆ ನಾಗಣ್ಣವ್ರು ಹೇಳಿದ್ರು, ಬುದ್ಧಿಯವರು ಇದೇ ಇರ್ತಾರೆ ಇಂಥ ಕಾರ್ಯಕ್ರಮದಲ್ಲಿ ಅಂತ. ನಾವು ಕೈಗೆ ಸಿಗದಿದ್ರೆ ಹಾಗೆ ಎಲ್ಲ ಸ್ವಾಮಿಗಳು ಬರೀ ದೊಡ್ಡವ್ರ ಕೈಗೆ ಸಿಗ್ತಾ ಹೋದ್ರೆ ನಾವು ಚಿಕ್ಕವ್ರ ಕೈಗೆ ಸಿಗೋರು ಯಾರು? ಅದಕ್ಕೆ ನಾವೆಲ್ಲರಿಗೂ ಸಿಗ್ಬೇಕು. ಸ್ವಾಮೀಜಿ ಅಂದ್ರೆ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು, ಎಲ್ಲರ ಜೊತೆಗಿರ್ಬೇಕು. ಯಾವುದೇ ಇದು ಕೂಡ ಕೆಟ್ಟದಾಗಿ ಮಾತಾಡಿ ಯಾರನ್ನೂ ಹಿಂಸೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಒಂದು ಜಾತಿ, ಒಂದು ಧರ್ಮ, ಒಂದು ಪಂಥ, ಒಂದು ಪಂಗಡ, ಇವೆಲ್ಲದೂ ಕೂಡ ನಾವು ಮಾಡದೆ, ಪ್ರತ್ಯೇಕತೆಯನ್ನು ಮಾಡದೆ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರೂ ಒಂದು, ನಾವೆಲ್ಲರೂ ಬಂಧುಗಳು ಅಂತ ಒಂದು ದಾರಿನಲ್ಲಿ ಹೋಗೋದೇ ಅದು ಒಂದು ಧರ್ಮ, ಸಾಮಾಜಿಕವಾದಂಥ ಧರ್ಮ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಹೀಗಾಗಿ ಇವತ್ತಿನ ದಿನ ಈ ಒಂದು ವೇದಿಕೆಗೆ ಬಂದು ಒಳ್ಳೆ ಮಾತುಗಳನ್ನ ನೀವೆಲ್ಲರೂ ಕೇಳ್ಕೊಂಡಿದ್ದೀರಾ, ನಾನು ಕೂಡ ಒಳ್ಳೆ ಮಾತುಗಳನ್ನು ಕೇಳಿಸ್ಕೊಂಡಿದ್ದೀನಿ. ಎಲ್ಲರನ್ನೂ ಕೂಡ ಮಹಾನುಭಾವರನ್ನ ನೀವೆಲ್ಲ ಫ್ಲೆಕ್ಸ್ನಲ್ಲಿ ಎಲ್ಲ ಮಹಾನುಭಾವರನ್ನ, ನಮ್ಮ ಸ್ವಾಮೀಜಿಗಳನ್ನ, ಬಾಲಗಂಗಾಧರ ಸ್ವಾಮಿಗಳನ್ನ, ಡಾಕ್ಟರ್ ರಾಜ್ಕುಮಾರ್ ಅವರನ್ನ, ಕನ್ನಡ ರಾಜರಾಜೇಶ್ವರಿಗೆ, ಕನ್ನಡ ತಾಯಿಗೆ, ಕನ್ನಡಮ್ಮನಿಗೆ, ಕನ್ನಡ ಭುವನೇಶ್ವರಿಗೆ, ಕನ್ನಡ ನಾಡಿಗೆ, ಕನ್ನಡ ನುಡಿಗೆ, ವೀರ ಕನ್ನಡಿಗರಿಗೆ, ತುಮಕೂರು ನಗರ ಆಟೋ ಮಾಲೀಕರ ಸಂಘ ಮತ್ತು ಚಾಲಕರ ಸಂಘಕ್ಕೆ. ಹಾ, ಓಕೆ.
ಆಮೇಲೆ ಈ ಕಲಾವಿದರಿಗೆ ಬಹಳ ಗೌರವ ಕೊಡುವಂತ ನಮ್ಮ ಶಿವಾನಂದ ಸ್ವಾಮೀಜಿಗಳು. ಎಲ್ಲ ಆರ್ಕೆಸ್ಟ್ರಾ ನಡೀಲಿ, ಫಸ್ಟ್ ಕಲಾವಿದರಿಗೆ ಗೌರವ ಕೊಡೋದು ನಮ್ಮ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳಿಗೆ. ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಒಂದು ವಿಶೇಷವಾಗಿ ಎಲ್ಲರೂ ಸೇರಿ ಸನ್ಮಾನ ಸಮಾರಂಭ ಏರ್ಪಡಿಸಿದ್ದಾರೆ. ದಯಮಾಡಿ ಎಲ್ಲರೂ ಸಂಘದ ತುಮಕೂರು ನಗರ ಟೆಂಪೋ ಮಾಲೀಕರ ಮತ್ತು ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳು ಸನ್ಮಾನಿಸ್ತಾ ಇದ್ದಾರೆ. ಹಾಗೆ ಸವಿ ನೆನಪಿನ ಕಾಣಿಕೆಯನ್ನ ನೀಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸವಿ ನೆನಪಿನ ಕಾಣಿಕೆಯನ್ನ ನೀಡ್ತಾ ಇದ್ದಾರೆ. ಸಂಘದ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಂದ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳಿಗೆ ಸಂಘದ ವತಿಯಿಂದ ಪುಷ್ಪಮಾಲಿಕೆ ಹಾಗೂ ಸವಿ ನೆನಪಿನ ಕಾಣಿಕೆಯನ್ನು ನೀಡ್ತಾ ಇದ್ದಾರೆ. ತುಮಕೂರು ನಗರ ಟೆಂಪೋ ಅವ್ರು ಬಂದ್ರೆ ಯಾವುದೇ ಕಾರ್ಯಕ್ರಮಕ್ಕೆ ನಮ್ಮ ಸ್ವಾಮೀಜಿಗಳು ಬಂದ್ರ ಕಡೆ ಉಗೆ ಉಗೆ ಶಿವಾನಂದ ಸ್ವಾಮೀಜಿಗಳಿಗೆ ಉಗೆ ಉಗೆ ಜೋರಾದ ಚಪ್ಪಾಳೆ, ಉಗೆ ಉಗೆ. ನಮ್ಮ ನಾಗಣ್ಣನವರಿಗೆ ಹಿರಿಯ ಸಂಪಾದಕರು, ತುಮಕೂರಿನಲ್ಲಿ ಪತ್ರಿಕೆ ಪ್ರಜಾಪ್ರಗತಿ ಪತ್ರಿಕೆ ಮೊಟ್ಟ ಮೊದಲಿಗೆ ಆಗಿತ್ತು. ಹಾಗಾಗಿ ನಮ್ಮ ನಾಗಣ್ಣನವರಿಗೆ ಸಂಘದ ವತಿಯಿಂದ ಅದ್ಭುತವಾದ ಒಂದು ವಿಶೇಷವಾದ ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಸಂಘದ ವತಿಯಿಂದ. ಜೋರಾದ ಚಪ್ಪಾಳೆ ನೀಡಬೇಕು ನಾಗಣ್ಣನವರಿಗೆ. ಹಿರಿಯ ಸಂಪಾದಕರು, ಇಡೀ ತುಮಕೂರಿನಲ್ಲಿ ಸಂಪಾದಕರು ಅಂದ್ರೆ ನಮ್ಮ ನಾಗಣ್ಣನವರು ಬಹಳ ಹೆಸರು ಮಾಡಿದರು. ಜೋರ ಚಪ್ಪಾಳೆ. ಹಾಗೆ ಖಾದರಣ್ಣನವರಿಗೆ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧಿಕಾರಿಗೆ ಪುಷ್ಪಮಾಲಿಕೆಯನ್ನ ನೀಡಿ ಸನ್ಮಾನಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ ಸಂಘದ ವತಿಯಿಂದ. ತುಮಕೂರು ನಗರ ಟೆಂಪೋ ಮಾಲೀಕರಿಂದ, ಸಂಘದ ಎಲ್ಲ ಪದಾಧಿಕಾರಿಗಳಿಂದ ಪುಷ್ಪಮಾಲಿಕೆ ಹಾಗೆ ಸವಿನೆನಪಿನ ಕಾಣಿಕೆಯನ್ನು ನೀಡ್ತಾ ಇದ್ದಾರೆ ಖಾದರಣ್ಣನವರು, ಅಬ್ದುಲ್ ಖಾದರಣ್ಣನವರು, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು. ಅಮೀನ್ ಬಕ್ಷಾರಿ ಕೊಡಿ. ಸವಿನೆನಪಿನ ಕಾಣಿಕೆಯನ್ನ ಅಬ್ದುಲ್ ಖಾದರ್ ಅವರಿಗೆ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ತುಮಕೂರು ನಗರ ಟೆಂಪೋ ಮಾಲೀಕರಿಂದ. ಹಾಗೆ ನಮ್ಮ ಇಕ್ಬಾಲ್ ಅಹಮದ್ ಅವರು ಜಿಲ್ಲಾ ಕಾಂಗ್ರೆಸ್ ಮುಖಂಡರು, ದಯಮಾಡಿ ಒಂದೆರಡು ಹಿಟ್ಟಂಗಡಿ ನೋಡಿ ಕೇಳ್ಕೊಳ್ತಾ ಇದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಇಕ್ಬಾಲ್ ಅಹಮದ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅವರು ಮಾತಾಡಬೇಕು, ದಯಮಾಡಿ. ಎಲ್ಲರೂ ಕೂಡ ಕೇಳ್ಕೊತಾ ಇದ್ದಾರೆ. ಸ್ಟಾರ್ಟಿಂಗ್ ಇಂದಾನೆ ಕೇಳ್ಕೊಂಡ್ರು ಇಕ್ಬಾಲ್ ಅಹಮದ್ ಅವ್ರಿಗೆ. ಅವರು ಕೂಡ ಪುಷ್ಪಮಾಲಿಕೆ ಆಗಿ ಸವಿ ನೆನಪಿನ ಕಾಣಿಕೆಯನ್ನ ನೀಡ್ತಾ ಇದ್ದಾರೆ ಇಕ್ಬಾಲ್ ಅಹಮದ್ ಅವರು. ಎಲ್ಲ ನಮ್ಮ ಖಾದರ್ ಅಣ್ಣನವರು, ಅಬ್ದುಲ್ ಖಾದರ್ ಅಣ್ಣನವರ ಕಡೆಯಿಂದ ಸನ್ಮಾನ ಮಾಡ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಅವರಿಗೆ. ಹಾಗೆ ನಮ್ಮ ನಯಾಜನವರು ಕೂಡ ನಮ್ಮ ಅಬ್ದುಲ್ ಖಾದರ್ ಅಣ್ಣವರ ಕಡೆಯಿಂದ ಒಂದು ಸನ್ಮಾನ ಮಾಡ್ಕೊಡ್ಬೇಕಾಗಿ ಕೇಳ್ಕೊಡ್ತಾ ಇದ್ದೀವಿ. ದಯಮಾಡಿ ಸಂಘದ ಎಲ್ಲ ಪದಾಧಿಕಾರಿ ಕೇಳ್ಕೊತಾ ಇದ್ದಾರೆ. ಹಾಗೆ ನಮ್ಮ ನಯಾಜನವರು ಕೂಡ, ನಯಾಜನ ಅಹಮದ್ ಅವರು ಕೂಡ ಮಾಜಿ ಸದಸ್ಯರು ಮಹಾನಗರ ಪಾಲಿಕೆ, ಅವ್ರಿಗೂ ಕೂಡ ನಮ್ಮ ಅಬ್ದುಲ್ ಖಾದರ್ ಅಣ್ಣನವರು ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳು ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ನಯಾಜ್ ಅಣ್ಣನವ್ರಿಗೆ, ನಯಾಜ್ ಅಹಮದ್ ರವರು ಮಾಜಿ ಸದಸ್ಯರು ತುಮಕೂರು ಮಹಾನಗರ ಪಾಲಿಕೆ, ಅವರಿಗೆ ನಮ್ಮ ಖಾದರಣ್ಣನವರು ಹೆಚ್ಚುವರಿ.
ಅನೇಕ ವಿಚಾರಗಳ ಬಗ್ಗೆ ತಮ್ಮ ಮುಂದೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಾನಾದರೂ ಎರಡೇ ಮಾತಿನಲ್ಲಿ ನನ್ನ ಮಾತುಗಳನ್ನು ಮುಗಿಸಲಿಕ್ಕೆ ಬಯಸುತ್ತಾ, ತಾವೆಲ್ಲರೂ ಕೂಡ ಶ್ರಮಜೀವಿಗಳು. ನೀವು ಈ ದೇಶದ ಲೈಫ್ ಲೈನ್ ಇದ್ದ ಹಾಗೆ. ನೀವಿಲ್ಲ ಅಂದ್ರೆ ದೇಶದ ಎಕಾನಮಿಗೆ ಹೊಡೆತ, ಆರ್ಥಿಕ ಆಚರಿಸಿಕೊಳ್ಳೋಣ.
ಬಾಣ.
ಮನೆಯಿಂದ ಹೊರಗೆ ಬಂದ ಮೇಲೆ ನಾವು ಎಲ್ಲರ ಜೊತೆಯಲ್ಲೂ ಕೂಡ ಕನ್ನಡದಲ್ಲಿ ಮಾತನಾಡುವಂತಾಗಬೇಕು. ಸ್ವಾಮೀಜಿಗಳು ಕೂಡ ಅದನ್ನು ಹೇಳಿದ್ರು. ಎಲ್ಲಿಯವರೆಗೆ ಈ ಭಾಷಾ ಅಭಿಮಾನ.